ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇವತ್ತಿನ vlog ಭಾಳ ಸ್ಪೆಷಲ್ ನನಗೆ, ಯಾಕಂದ್ರೆ ಅದಕ್ಕೆ ಎರಡು ಕಾರಣ ಅದಾವ. ಒಂದನೇದೇನಂದ್ರ, ನಾನು ಈ ಊರ ಬೆಳೆದ ಊರದು. ಈ ಊರು ಬಂದು Karnataka ದ raichur ಡಿಸ್ಟಿಕ್ನ maski ಇದು. ಸೊ ನಾ ಬೆಳೆದ ಊರು. ಎರಡನೇ ಕಾರಣ ಏನಂದ್ರ, ಈ ವಿಲಾಗು ನಮ್ಮ ಮಾಮನ ಜೊತೆ ಮಾಡಕತ್ತೀನಿ. ನಾನು ಸಣ್ಣಗಿಂದ ಆಡ್ಸಿ ಬೆಳೆಸಿದ ಮಾಮ, ಅದಕ್ಕೆ ಸ್ಪೆಷಲ್ ಇದು. ಸೊ ಮಾಮ ರೆಡಿ ಆಯ್ತಲ್ಲ?
ಅದೇ ಓಕೆ, ಹೋಗೋಣ.
ಭಾಳ ವರ್ಷ ಆಯ್ತು ಮೀಟಾಗಿ.
ತುಂಬಾ ವರ್ಷ ಆಯ್ತು.
ಬರ್ರಿ ಈಗ ಒಳಗೆ ಎಲ್ಲ ತೋರಿಸ್ತೀನಿ. ನಮ್ಮ maski ಫೇಮಸ್ ಭ್ರಮರಾಂಬ ದೇವಸ್ಥಾನ ತೋರಿಸ್ತೀನಿ. ಅದ್ಮೇಲೆ ಗುಡ್ಡ ಹತ್ತಿದ ಮೇಲೆ ಮಲ್ಲಿಕಾರ್ಜುನ ದೇವಸ್ಥಾನ ಐತೆ. ಈಗ ದಸರಾ ಇರೋದಕ್ಕ ಸಂಭ್ರಮ ನೋಡ್ರಿ ಹೆಂಗೈತೆ, ತೋರಿಸ್ತೀನಿ ಬರ್ರಿ ಎಲ್ಲ ಅಮ್ಮಿಗೆ. ಬೆಳಗ್ಗೆ ಇರೋದು ಗದ್ದಲ ಕಡಿಮೆ ಅಲ್ಲ ಮಾಮ?
ಬಹಳ ಕಮ್ಮಿ ಇರುತ್ತೆ. ಸಾಯಂಕಾಲ ಆದಷ್ಟು ಪುರಾಣ ಇರ್ತದೆ, ದೇವಿ ಪುರಾಣ ನಡೆಯುತ್ತೆ ಇಲ್ಲಿ.
ಹಾ,
ಇದು ಭ್ರಮರಾಂಬ ಮಲ್ಲಿಕಾರ್ಜುನ ದೇವಿ. ಇಲ್ಲಿ ಕೂಡ ದಸರಾ ವ್ಯವಸ್ಥೆ ಹೆಂಗಿರುತ್ತೆ ಹಂಗೆ ನಡೆಯುತ್ತೆ maski ಒಳಗಡೆ.
ನಿನ್ನೆ ದೇವಿನ ರೊಕ್ಕದ ಅಲಂಕಾರ ಮಾಡಿದ್ರು, ರೊಕ್ಕದ ಅಲಂಕಾರ ನೋಡಿಟ್ಟೆ.
ಅರ್ಚಕರ ದೇವಿ ದೇವಸ್ಥಾನ.
ನಮ್ ಬಸವಣ್ಣ.
ಇಲ್ಲಿಂದ ತುಂಬಾ ಮೇಲೆ ಹೋಗ್ಬೇಕು. ಸುಮಾರು 400 ಸ್ಟೆಪ್ಸ್ ಇದಾವೆ.
ಎಷ್ಟು ಸ್ಟೆಪ್ಸ್?
400 ಸ್ಟೆಪ್ಸ್ ಇದಾವೆ.
ಓಕೆ.
ತುಂಬಾ ಹತ್ಬೇಕು.
ಸಣ್ಣ ಇದ್ದಾಗ ರೆಗ್ಯುಲರ್ ಆಗಿ ಬರ್ತಿದ್ದೆ.
ಇದು ಪ್ರತಿ ಶ್ರಾವಣದಾಗಂತೂ ಡೈಲಿ ತುಂಬಾ ಜನ ಮೇಲೆ ಹತ್ತಿ ಇಳಿತಾರೆ. ಪ್ರತಿದಿನ ಮುಂಜಾನೆ 5 ಗಂಟೆಯಿಂದ 4-5 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಪ್ರತಿದಿನ ಮುಂಜಾನೆ ಹಾ
ಇದಕ್ಕೆ ಮಲ್ಲಯ್ಯನ ಭಕ್ತರು ತುಂಬಾ ಜನ ಇದ್ದಾರೆ.
ಹಾ
ಪ್ರತಿ ಶ್ರಾವಣದಾಗ ಅಮಾವಾಸ್ಯೆಯಿಂದ ಹಿಡಿದು ನೆಕ್ಸ್ಟ್ ಅಮಾವಾಸ್ಯೆವರೆಗೂ ಕಂಟಿನ್ಯೂ ಡೈಲಿ ಹತ್ತಿ ಇಳಿತಾರೆ.
ಕರೆಕ್ಟ್.
ಆಮೇಲೆ ಇದು ಎರಡನೇ ಶ್ರೀಶೈಲ ಅಂತ ಒಂದು ಪ್ರಸಿದ್ಧಿ, ಅದು ಎರಡನೇ ಶ್ರೀಶೈಲ ಅಂತೇಳಿ.
ಎರಡನೇ ಶಿಷ್ಯ ಅಲ್ಲ ಅಂತಲ್ಲ.
ಆಮೇಲೆ ಯುಗಾದಿ ಟೈಮಲ್ಲಿ ಶ್ರೀಶೈಲದೊಳಗಡೆ ಜಾತ್ರೆ ನಡೆಯುತ್ತೆ.
ಹೌದು.
ಅಲ್ಲಿ ಸುಮಾರು ಈಗ ಬಾಗಲಕೋಟೆ, ಬೀದರ್, ಸಾರಿ ಆ ಕಡೆ ಬಾಗಲಕೋಟೆ ಬಿಜಾಪುರ ಡಿಸ್ಟಿಕ್ ಅದಲ್ಲ, ಅಲ್ಲಿ ಜನರು ನಡ್ಕೊಂತ ಬರ್ತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಇದೇ ಊರ ಮೇಲೆ ಅತಿ ಹೆಚ್ಚು ಜನ ಹೋಗ್ತಾರೆ. ಆಮೇಲೆ ಇಲ್ಲಿ ಊಟದ ವ್ಯವಸ್ಥೆ, ಕುಡಿಯೋಕ್ ನೀರು, ಹೋಗೋ ಜನರಿಗೆ ನಡ್ಕೊಂತ ಹೋಗೋರಿಗೆ
ಹ್ಮ್ ಪ್ರತಿ ವರ್ಷ ಊಟ ಅರೇಂಜ್ಮೆಂಟ್ ಇರುತ್ತಲ್ಲ.
ಊಟ ಅರೇಂಜ್ಮೆಂಟ್ ಎಲ್ಲಾನು ಅರೇಂಜ್ಮೆಂಟ್ ಮಾಡ್ತಾರೆ ಪ್ರತಿಯೊಬ್ರು ಇಲ್ಲಿ.
ಸಣ್ಣ ನೋಡಕತ್ತೀನಿ, ಪ್ರತಿ ವರ್ಷ ಇರುತ್ತೆ. ಕೋವಿಡ್ ಟೈಮ್ ಸ್ವಲ್ಪ ಪಾಸ್ ಆಗಿತ್ತು ಅಷ್ಟೇ, ಬಿಟ್ರೆ ಮತ್ತೆ
ಆ ಟೈಮ್ ಮತ್ತೆ ತಿರುಗಿ ಮತ್ತೆ ಸ್ಟಾರ್ಟ್ ಆಗಿದೆ, ಮತ್ತೆ ಚೆನ್ನಾಗಿದೆ.
ಈ ಕಲ್ಲು ನೋಡ್ರಿ, ಉಳ್ಕೆಂತ ಬರುತ್ತಂತ ಒಂದ್ ಸ್ವಲ್ಪ ಟೈಮ್ ಬಂದು ಅರ್ಧ ನಿಂತಿದೆ.
ಆಟೋಮೆಟಿಕ್ ತಾನೇ ನಿಂತಿದೆ ಅಂತ ಹೇಳ್ತಾರೆ, ಮುಂದೆ ಹೋಗಿಲ್ಲ, ತಾನೇ ನಿಂತದೆ ಅಂತ ಹೇಳ್ತಾರೆ.
ಹೆಂಗ ಆಟೋಮೆಟಿಕ್ ನಿಂತಂತ
ನೋಡಿದ್ರೆ ಹೇಳ್ತಾರೆ ಇಲ್ಲೇ ಇತ್ತು ಮೇಲ್ಗಡೆ ದೇವರದ್ದು ಇಲ್ಲಿ ಬಂದು ಬಿದ್ದಿದೆ.
ಅಂದ್ರೆ ಉಳ್ಕೆಂತ ಬರ್ತಾ ಬರ್ತಾ ಸ್ಟಾಪ್ ಆಗೈತಲ್ಲ. ಹಾ,
ಬಟ್ ದೇವರ ಆಶೀರ್ವಾದ ಯಾರಿಗೇನಾಗಿಲ್ಲ.
ಗ್ರೇಟ್ ನೋಡ್ರಿ. ಅಕಸ್ಮಾತ್ ಯಾರ ಮೇಲೆ ಬಿದ್ದಿದ್ರ ಕಷ್ಟ. ನೋಡ್ರಿ ಲಿಂಕ್ ಕಾಣತ್ ಮೇಲೆ, ಅಲ್ಲಿಗೆ ಹೊಂಟಿವಿ ನಾವು.
ತುಂಬಾ ಚೆನ್ನಾಗಿ ಸುತ್ತ ಹಚ್ಚ ಹಸಿರು ಇದೆ, ಬೆಟ್ಟ ದೊಡ್ಡದು
ಆಗಿನ ಕಾಲದಾಗ ಇಲ್ಲಿ ಚಿರತೆ ಹುಲಿಗಳು ಇದ್ವು ಅಂತ, ಈಗ ಅಲ್ಲಿ ಕಡಿಮೆ ಆಗಲ್ಲ.
ಇಲ್ಲ ಇರ್ತಾವ, ಎಲ್ಲ ಒಂದ್ ಟೈಮ್ ಬರುತ್ತೆ ಇರ್ತಾವ.
ಚಿರತೆ ತೋಳ ಅಂತ ಜಾಸ್ತಿ ಸಿಗ್ತಾವ ಇಲ್ಲಿ, ಗುಡದಿಂದ ತೋಳ ಸಿಗ್ತಾವ. ಉಲ್ಫ್ ನೋಡಿ ನಾನು, ಚಿರತೆ ನಾನಂತೂ ನೋಡಿಲ್ಲ.
ಸಣ್ಣ ಪುಟ್ಟ ಪ್ರಾಣಿಗಳು ಬರ್ತಿರ್ತಾವ.
ಹಾ
ಚಿರತೆ ಒನ್ ಟೈಮ್ ಬಂದಿತ್ತು, ಅದು ಹಿಡ್ದಾರ ಅಂತ ಗೊತ್ತು, ಹೋಗಿದೆ ಅಂತ ಗೊತ್ತು, ಅದು ಫುಲ್ ಮಾಹಿತಿ ಇಲ್ಲ.
ಹಾ, ಬಟ್ ನೋಡಿದಿರಲ್ಲ.
ನೋಡಿದೆ ಅನ್ಸುತ್ತೆ.
ಬಾ ಮಾಮ,
maski ನೋಡಿ ಹೆಂಗ್ ಕಾಣುತ್ತೆ.
ಹೆಂಗ್ ಕಾಣುತ್ತೆ ನೋಡ್ರಿ maski. ಇನ್ನು ಆ ಕಡೆ ತೋರಿಸ್ತೀನಿ, ಇನ್ನು ಆ ಕಡೆ ತೋರಿಸ್ತೀನಿ, ಮಸ್ತ್ ಕಾಣುತ್ತೆ
ಇನ್ನು ಅಲ್ಲಿ ಹೋದ್ಮೇಲೆ ಇದೆ maski ಮಲ್ಲಯ್ಯ. ತುಂಬಾ ವರ್ಷಗಳಿಂದ ಇದು,
maski ಮಲಯ ನೋಡ್ರಿ.
ತುಂಬಾ ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಇದೆ.
ಹಾ
ನಾವು ಚಿಕ್ಕವರ ನಮ್ಗೆ ತಿಳಿದಷ್ಟು ಗೊತ್ತು.
ನೋಡ್ರಿ ಎಷ್ಟು ಪೀಸ್ ಐತೆ ನೋಡ್ರಿ.
ಸ್ವಲ್ಪ ಕೂಡ ಅಲ್ಲಿ ಒಂದು ನಿಮಿಷ ಕೂಡ
ಬರ್ರಿ, ನಿಮ್ಗೀಗ ಏನು ಟೈಮ್ ವೇಸ್ಟ್ ಮಾಡೋದು, ಫಸ್ಟು maski ವ್ಯೂ ಮೇಲಿಂದ ಹೆಂಗ್ ಕಾಣತ್ತಂತ ತೋರಿಸ್ತೀನಿ.
ನೋಡಿ maski
ಹಾ, ಸೂಪರ್. ಅಲ್ಲಿ ನಿಮ್ಗೆ ನೀರಿಂದು ವ್ಯಾಲಿ ಕಾಣತ್ತಲ್ರಿ, ಕಾಲೇವು. ಇದು maski ಕಾಲೇವು, ಇದು ಭಾಳ ಡೇಂಜರು. ನೀರು ಭಾಳ ಫೋರ್ಸ್ ಹರಿತಿರ್ತಾವ. ನಾ ಅದೇ ಕಾಲೇವಾಗ ಸ್ವಿಮ್ಮಿಂಗ್ ಕಲ್ತಿದ್ ನಾನು, ಫಿಫ್ತ್ ಸ್ಟ್ಯಾಂಡರ್ಡ್ ಏನಿದ್ದೆ. ನಮ್ಮ ಮಾಮನೇ ಕಲ್ಸಿದ್ರು ಸ್ವಿಮ್ಮಿಂಗು, ಬೇಕಂತ ಬೇಕಂತ.
ಅಲ್ಲಿ ನೋಡ್ರಿ, ಮೇಲೆ ನೋಡಿ, ಅಲ್ಲಿ ನೆರಳು ಕಾಣತ್ತಾ. ಇಲ್ಲಿದು top view is top view ನೋಡ್ರಿ. ಮೇಲೆ ನೋಡಿದ್ರೆ ಬೇರೆ ಹೈವೇ, ಊರು. ಬರ್ರಿ ಈ ಗುಡಿ ಒಳಗ ಹೋಗಮ್ಮ, ಮಲ್ಯನ್ ಗುಡಿ ಒಳಗ ನೋಡಮ್ಮ. ಎಂಟ್ರೆನ್ಸ್ ದೊಡ್ಡ ಗಂಟಿ ಬಾರ್ಸ್ ಬಿಡಮ್ಮ. ಮಾಮ ಫಸ್ಟ್ ನೀನ್ ಬಾರ್ಸ. ನಮ್ಮ ಮಾಮ ಒಂದ್ಸಲ ಬರ್ಸ, ಮೂರ್ ಸಲ ಬಾರ್ಸ.
ಪ್ರತಿಯೊಂದು ಕಲ್ಲ ಮೇಲೆ ಪ್ರತಿಯೊಂದು ಚಿತ್ರ ಇದೆ.
ಏನಂದಿ?
ಇಲ್ಲಿ ಪ್ರತಿಯೊಂದು ಕಲ್ಲಿನ ಮೇಲೆ ಪ್ರತಿಯೊಂದು ಚಿತ್ರಗಳು, ದೇವರ ಚಿತ್ರಗಳು ಇದಾವ.
ಹಾ ಹಾ
ಇಲ್ಲಿ ಗಣೇಶನ ಮೂರ್ತಿ ಐತೆ. ಈಗ ಇದು ವೀರಭದ್ರೇಶ್ವರ, ಇದು ಅನಂತಕೋಟಿ ಪದ್ಮನಾಭ ದೇವಸ್ಥಾನದ ಮೂರ್ತಿ ಅದು.
ಹಾ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಬಸವಣ್ಣ. ತದನಂತರ ಇಲ್ಲೊಂದಿಷ್ಟು ಚಿತ್ರಗಳಿದಾವ. ಇಲ್ಲಿ ಈಶ್ವರ ಲಿಂಗ ಐತೆ.
ಹ್ಮ್
ಈ ಚಿತ್ರ ನೋಡ್ರಿ, ಒಂಥರ ಒಂದ್ ಸೈಡ್ ಆನೆ, ಒಂದ್ ಸೈಡ್ ಹಸು, ಈ ತರ ನೋಡಿರ್ತಾರ ಆನೆ ಒಂದ್ಸಲ ಎಲ್ಲಿ.
ಹಾ ಈ ಕಡೆ ಹಸು ಕಾಣಕತ್ತೆ, ಈ ಕಡೆ ಆನೆ ಕಾಣ.
ಇದು ಆನೆ, ಇದಷ್ಟು ಆನೆ, ಇದು ಹಸು.
ಹಾ ಓಕೆ.
ಈ ಕಡೆ ಮುಚ್ಚಿದ್ರೆ ಹಸು, ಇದು ಮುಚ್ಚಿದ್ರೆ ಇದು ಆನೆ ಕಾಣುತ್ತೆ.
ಒಂಥರ ಬೇಲೂರಾಗ ಇದೇ ತರ ಕಟ್ಸ್ಯಾರ ಒಂಥರ.
ಸ್ವಲ್ಪ ಅದೇ ತರ ಎಲ್ಲ ಸೇಮ್ ಇದಾವೆ. ಈ ತರ ಎಲ್ಲ ಚಿತ್ರಗಳಿದಾವೆ. ಇದೊಂದು ಚಿಕ್ಕ ಒಂದು ದೇವಸ್ಥಾನ ಇದೆ ಇಲ್ಲಿ ಪಕ್ಕದಲ್ಲಿ. ಇಲ್ಲೊಂದು ಗಣೇಶ ಮೂರ್ತಿ, ನಾಗಪ್ಪ ಅಂತ ಎಷ್ಟು ಚಿತ್ರಗಳಿದಾವೆ, ದೇವರುಗಳಿದಾವೆ. ಅಂದ್ರೆ ಇದು ಹಿಂದ್ಗಡೆ ಸ್ವಲ್ಪ ಒಳ್ಳೆ ನೇಚರ್ ಇದೆ.
ಬರ್ರಿ ಈಗ ಬ್ಯಾಕ್ ವ್ಯೂ ತೋರಿಸ್ತೀನಿ, ಹಿಂದ್ಗಡೆ ಹೆಂಗ್ ಕಾಣತ್ತಂತಂದು.
ಕಾರ್ ತಗೊಂಡ್ ಬರೋರು ಈ ಕಡೆಯಿಂದ ಬರ್ಬೋದು, ಬೈಕ್
ಅಂದ್ರೆ ನಾವೀಗ ಸ್ಟೆಪ್ಸ್ ಮೇಲೆ ಬಂದ್ವಿ, ಸ್ಟೆಪ್ಸ್ ಬರಕ್ ಆಗ್ಲಾರ್ದವ್ರು ಹಿಂದ ಕಾರ್ನಾಗೂ ಬರ್ಬೋದು, ಕಾರ್ ಬೈಕಾಗೂ ಬರ್ಬೋದು, ಅದೇ ದಾರಿ.
ವೆಹಿಕಲ್ ತಗೊಂಡ್ ಮೇಲೆ ಬರ್ಬೋದು. ಇಲ್ಲಿ ಒಂದು 50 ಸ್ಟೆಪ್ಸ್ ಇದಾವೆ.
ಹ್ಮ್
ಒಂದಿಷ್ಟೆಲ್ಲ ಏರ್ಬಿಟ್ರೆ ಇಲ್ಲ ನಿಯರ್ ಆಗಿ ದೇವಸ್ಥಾನ ಎಂಟರ್ ಆಗ್ಬಿಡುತ್ತೆ.
ಓಕೆ.
ಕಾರ್ ಪಾರ್ಕಿಂಗ್ ಎಲ್ಲ ಈಸಿ ಇದೆ. ಇದೆಲ್ಲ ತುಂಬಾ ಗುಡ್ಡ, ಇಲ್ಲಿಂದೆಲ್ಲ ಸುತ್ತಮುತ್ತ ಗುಡ್ಡ.
ಫುಲ್ಲು ಗುಡ್ಡನೋ ಗುಡ್ಡ, ಗುಡ್ಡನೋ ಗುಡ್ಡ.
ಅಲ್ಲಿ ಮಾರದಲ್ಲಿ ಡ್ಯಾಮ್ ಕಾಣುತ್ತೆ, ಅಲ್ಲಿ 3-4 ಗೇಟ್ ತುಂಬಾ ಸ್ವಲ್ಪ ದೂರ ಇದೆ ಅಲ್ಲಿ ಅಷ್ಟೇ.
ಡ್ಯಾಮ್ ಇಲ್ಲಿಂದನೇ ಕಾಣತ್ತಾ?
ಸ್ವಲ್ಪ ಗೇಟ್ ಕಾಣುತ್ತಲ್ಲ,
ನಾ ಡ್ಯಾಮ್ನು ಕವರ್ ಮಾಡ್ತೀನಿ ಹೋಗ್ತಾ ಹೋಗ್ತಾ. ಮಾದಿನಿ ಡ್ಯಾಮ್.
ಮಾರಲಿನ ಡ್ಯಾಮ್, maski ನಾಲಾ ಯೋಜನೆ ಅಂತ ಆಗುತ್ತೆ ಹೆಸರದಕ್ಕೆ.
ಹಾ
ಈ ಮಸ್ಕಿ ಹಳ್ಳ ಇದೆ, ಇಲ್ಲಿ ಹಳ್ಳ ಕಾಣುತ್ತೆ ನೋಡಿ, ಬ್ರಿಡ್ಜ್ ಕಾಣುತ್ತೆ ಇಲ್ಲಿ ಮುಂದೆ.
ಹಾ
ಇದೇ ಹಳ್ಳಕ್ಕೆ ಅದು ಡ್ಯಾಮ್ ಕಟ್ಟಿರೋದು. ಇದು ಈ ಮೊನ್ನೆ ಸ್ವಲ್ಪ ತುಂಬಾ ನೀರಿತ್ತು ಬಿಟ್ಟಿದ್ರು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನಾಳೆ ಈಗ ಕುಂಭಮೇಳ ನಡೆಯುತ್ತೆ, ಇಷ್ಟಲ್ಲಿ ಕುಂಭಮೇಳ ನಡೆಯುತ್ತೆ.
ನಡೀತಲ್ಲ,
ಅವಾಗ ಅಂಬಾರಿ ಬರೋದು, ದೇವಿದೆಲ್ಲ ಮೆರವಣಿಗೆ ಆಗುತ್ತೆ, ಆನೆ ಬರುತ್ತೆ.
ಆನೆನೂ ಬರುತ್ತಲ್ಲ. ಹ್ಮ್
ಹೆಂಗ ಸರ್ ದಸರಾ ಮೈಸೂರಲ್ಲಿ ಹೆಂಗ ಅಂಬಾರಿ ಮೆರೆಯುತ್ತೆ, ಇಲ್ಲಿ ದೇವಿ ಮೂರ್ತಿನ ಅಲ್ಲಿ ಅಂಬಾರಿ ಮೇಲೆ ಕಟ್ಟಿ ಇದು ಮಾಡ್ತಾರೆ.
ಹಾ ಓಕೆ. ಈ ಮಲೆಂದು ಗುಡ್ಡದ ಸ್ವಲ್ಪ ಸ್ಪೆಷಲ್ ಐತೆ, ತೋರಿಸ್ತೀನಿ ಬರ್ರಿ.
ಇದು ಮಲ್ಲಯ್ಯನ ಪಾದ, ಬಾದಗಟ್ಟಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಮುದ್ದು ಮಲ್ಲಯ್ಯನ ದೇವಸ್ಥಾನ ಅಂತ ಇದೆ ಇಲ್ಲಿ ಮುಂದೆ.
ಹ್ಮ್
ಫಸ್ಟ್ ಮುದ್ದು ಮಲ್ಲಯ್ಯನ ದೇವಸ್ಥಾನ ಅದೇ ಫಸ್ಟ್ ಶ್ರೀಶೈಲಿಂದ ಅಲ್ಲಿಗೆ ಮುದ್ದು ಮಲ್ಲಯ್ಯ ಬಂದಿದ್ದು, ಅಲ್ಲಿಂದ ಈ ಕಡೆ ಬಂದ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಮಲ್ಲಯ್ಯನ ಪಾದ, ಅಲ್ಲಿಂದ ಇಲ್ಲಿ ಕಾಲಿಟ್ಟನಂತ ಮಲ್ಲಯ್ಯ ಹೇಳ್ತಾರೆ.
ಮುದ್ದು ಮಲೆಯಿಂದ ಇಲ್ಲಿಗೆ. ಓಕೆ,
ಇಲ್ಲಿಗೆ ಬಂತ. ಇದು ಈಶ್ವರ ದೇವಸ್ಥಾನ, ಇದು ಮೂರ್ತಿ ಮಾಡಿದ್ದಾರೆ, ಈಶ್ವರ ಮೂರ್ತಿ ಸಣ್ಣದಾಗಿ ಮಾಡಿದ್ದಾರೆ.
ಈಶ್ವರ ಮೂರ್ತಿ. ಈಗ ಮುದ್ದು ಮಲೆಯಿಂದ ಇಲ್ಲಿಗೆ ಬಂದಂತಂದ್ರಲ್ಲ ಮಾಮ, ಈಗ ನಾವು ಮುದ್ದು ಮಲೆಗೆ ಹೋಗೋಣ ನೆಕ್ಸ್ಟ್.
ನೆಕ್ಸ್ಟ್ ಮುದ್ದು ಮಲ್ಲಯ್ಯನ ದೇವಸ್ಥಾನ ತೋರಿಸ್ತೀನಿ ನಿಮಗೆ,
ಹಾ, ಬರ್ರಿ ಈಗ ಮುದ್ದು ಮಲೆಗೆ ಹೋಗೋಣ.
ಬನ್ನಿ.
ಬಂದ್ವಿ ನೋಡ್ರಿ ಮುದ್ದು ಮಲೆಯಾಗೆ. ಈಗ ಫಸ್ಟ್ ಏರ್ ತೋರಿಸ್ತೀನಿ ನಿಮ್ಗೆ ಮುದ್ದು ಮಲೆ ಅಂತ ಏರು. ಬರ್ರಿ ಈಗ ಮ್ಯಾಲ ಹೋಗೋಣ. ನಮ್ಮ ಮಾಮ ಆಲ್ರೆಡಿ ಬಿಟ್ಟು ಹೊಂಟ್ಬಿಟ್ಟ.
ಸ್ಟೆಪ್ಸ್ ಬಹಳ ಕಡಿಮೆ ಅದಾವು.
ಸ್ಟೆಪ್ಸ್ ಬಹಳ ಕಡಿಮೆ ಅದಲ್ಲ.
ಮುದ್ದು ಮಲ್ಲಯ್ಯನೇ ಫಸ್ಟ್
ಮೊದಲನೇ ಹೆಜ್ಜೆ ಮಲೆ ಇಟ್ಟಿದ್ದಿಲ್ಲಿ ಶ್ರೀಶೈಲಿಂದ.
ಇಲ್ಲೇ ಇಲ್ಲಿ ಬಂದು ನೆಲ್ಸನ ಅಂತ ಹೇಳ್ತಾರೆ. ಇಲ್ಲಿಂದನೇ ಯಾವಾಗ ಈಗ ಬೆಟ್ಟದ ಮೇಲೆ ಹೋಗಿದ್ವಲ್ಲ, ನೆಕ್ಸ್ಟ್ ಅದೇ ಫಸ್ಟ್ ಇದೇ ದೇವಸ್ಥಾನ ಮುದ್ದು ಮಲ್ಲಯ್ಯ.
ಹಾ,
ಲಾಕ್ ಹಾಕ್ಯಾರ,
ಮುದ್ದು ಮಲ್ಲಿಕಾರ್ಜುನ ದೇವಸ್ಥಾನ. ಒಳಗ್ ಹೋಗೋದ ಮಾಮ?
ಸ್ವಲ್ಪ ಲಾಕ್ ಹಾಕ್ಯಾರ, ಸ್ವಲ್ಪ ಒಳಗಡೆ ಇದೆ ಅದು ಮೂರ್ತಿ.
ಹಾ ಹಾ, ಲಾಕ್ ಹಾಕ್ಯಾರ ಅಂದ್ರ ಪರ ನೋಡ್ಬೋದು ನಾವು.
ಇದೇ ಫಸ್ಟ್ ದೇವಸ್ಥಾನ ಮುದ್ದು ಮಲ್ಲಯ್ಯನ ದೇವಸ್ಥಾನ.
ಎರಡು ಕಲ್ಲು ಆಡ್ಬೇಕು ಕಟ್ಟಿದ್ ನೋಡ್ರಿ, ಎರಡು ಕಲ್ಲುಗಳು ಬ್ಯಾಲೆನ್ಸ್ ಆಗ ಮಸ್ತ್.
ಹಾ, ಬೇರೆ ಒಂದು ಸಪೋರ್ಟಿಗೆ ಅದಾವ. ಇದ್ರ ಮೇಲೆ ಇದನ್ನ ಸ್ವಲ್ಪ ಕಟ್ಟಡ ಮಾಡ್ಕೊಂಡು ಜನರ ದರ್ಶನಕ್ಕೋಸ್ಕರ ವ್ಯವಸ್ಥೆ ಮಾಡ್ಯಾರ. ವಿಶೇಷ ಬಂದು
ಕಲ್ಲುಗಳು ನೋಡ್ರಿ ಹೆಂಗ್ ಬ್ಯಾಲೆನ್ಸ್ ಮಾಡ್ರಿ. ಪ್ರಕೃತಿ ಪ್ರಕೃತಿ ಮಾಡೋದ್ ಬೆಸ್ಟ್.
ಎಲ್ಲ ನೀಟಾಗಿ ಮಾಡ್ಕೊಂಡು ಚೆನ್ನಾಗಿದ್ದಿಲ್ಲ, ವಿಶೇಷ ಕುಂದ್ರಕ್ಕೆ ವ್ಯವಸ್ಥೆ ಮಾಡ್ಯಾರ.
ಎಲ್ಲ ಗುಡ್ಡದಾಗ ನೋಡ್ರಿ ಹಾರ್ಟ್ ಸಿಂಬಲ್ ಹಾಕಿ this weights this ಅಂದ್ಬಿಟ್ಟು. ಅದ ನಮ್ಮ ಉತ್ತರ ಕರ್ನಾಟಕ ಕಲೆ.
No comments, no comments.
ಇಂಥ ಬಿಸಿಲಾಗ ಇಲ್ಲಿ ತಣ್ಣಗೈತೆ ನೋಡ್ರಿ. ಮುದ್ದು ಮಲ್ಯ ಆಯ್ತು. ಈಗ ನೆಕ್ಸ್ಟ್ ಮಾಮ.
ಇದೆ ನೆಕ್ಸ್ಟ್ ಅಶೋಕ್ ಶಿವಶಾಸನ ಹೋಗೋಣ.
ಓಕೆ, ನೆಕ್ಸ್ಟ್ ಅಶೋಕ ಶಿಲಾಸನ.
ಇದೇ ನಮ್ಮ maski ಹಳ್ಳ, ಮಾರಲ್ದಿನ ಡ್ಯಾಮಿಗೆ ನೀರು ಬರುತ್ತಲ್ಲ, ಇದೆ ನೋಡಿ.
ಹಾ, ಇದೇ ಹಳ್ಳ ನೋಡ್ರಿ, ಸಣ್ಣ ಹಳ್ಳ, ಸಣ್ಣ ಹಳ್ಳ.
ಇಲ್ಲೇ ನೀರು ಮಾರಲ್ದಿನ ಡ್ಯಾಮ್ ಇದೇ ಹಳ್ಳಕ್ಕೆ ಆ ಡ್ಯಾಮ್ ಮಸ್ಕಿ ನಾಲಾ ಯೋಜನೆ ಕಟ್ಟಿರೋದು, ಅಲ್ಲೆಲ್ಲ ಕಾಣುತ್ತೆ.
ಆಯ್ತು ನೋಡ್ರಿ, ಬರ್ರಿ ಈಗ ಅಶೋಕ್ ಶಿಲಾಸನ ನೆಕ್ಸ್ಟ್ ಸ್ಟಾಪ್.
ಅಲ್ಲಿ.